Honnavara ತಾಲೂಕಿನ ಮಂಕಿಯ ತಾಳಮಕ್ಕಿಯಲ್ಲಿರುವ ದೇವಿಕಾನ್ ದುರ್ಗಾದೇವಿ ದೇವಸ್ಥಾನದಲ್ಲಿ ಮಾರ್ಚ್ 3ರಿಂದ ಶ್ರೀ ದೇವಿಕಾನ್ ಅಮ್ಮನವರ ಶಿಲಾಮೂರ್ತಿ ಪ್ರತಿಷ್ಠಾಪನೆಯಾದ ರಜತ ಮಹೋತ್ಸವ ಮತ್ತು ಶತಚಂಡಿಕಾ ಯಾಗ ನಡೆಯುತ್ತಿದೆ. ಇಂದು ಅಮ್ಮನವರ ಸನ್ನಿಧಿಯಲ್ಲಿ ಶತಚಂಡಿಕಾ ಯಾಗ ಬಹು ವಿಜೃಂಭಣೆಯಿಂದ ಜರುಗಿತು. ಶತಚಂಡಿಕಾ ಯಾಗದ ನಿಮಿತ್ತ ಸಚಿವ ಮಂಕಾಳ್ ವೈದ್ಯರು ಕುಟುಂಬ ಸಮೇತ ಅಮ್ಮನವರ ಸನ್ನಿಧಿಗೆ ಭೇಟಿ ನೀಡಿ ಪೂಜೆ ಸಲ್ಲಿಸಿದರು. ಪೂರ್ವಿಕರ ಕಾಲದಿಂದಲೂ ವೈದ್ಯರ ಕುಟುಂಬ ಇಲ್ಲಿನ ಅಮ್ಮನವರಿಗೆ ನಡೆದುಕೊಂಡು ಬರುತ್ತಿದೆ. ಈ ಹಿನ್ನೆಲೆಯಲ್ಲಿ ವೈದ್ಯರು ಪತ್ನಿ ಮತ್ತು ಪುತ್ರಿಯ ಜೊತೆಗೆ ಆಗಮಿಸಿ ಅಮ್ಮನವರಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ದೇವಿಯ ದರ್ಶನ ಪಡೆದ ಸಚಿವರು ತಾವು ಸಂಕಲ್ಪ ಮಾಡಿಕೊಂಡಂತೆ ದೇವಿಗೆ ಬೆಳ್ಳಿಯ ಕವಚವನ್ನು ಸಮರ್ಪಣೆ ಮಾಡಿದರು. ಅರ್ಚಕರು ವೈದ್ಯರ ಕುಟುಂಬದವರ ಹೆಸರಿನಲ್ಲಿ ಪೂಜೆ ಸಲ್ಲಿಸಿ ಬೆಳ್ಳಿಯ ಕವಚವನ್ನು ಶ್ರೀದೇವಿಗೆ ಸಮರ್ಪಿಸಿದರು.
ನಾರಾಯಣ ಸಮರ್ಪಯಾಮಿ. ಮಂತ್ರಪುಷ್ಪಾಂಜಲಿಂ ಚ ಸಮರ್ಪಯಾಮಿ. ಶಾಂತಾಕರೋಮಿ. ಮನಸೋದ್ದಿಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ.
ಸ್ವಾಮಿ.
ಯಾರು ಹಿಡ್ಕೊಳ್ಳಿ, ಯಾರು ಹಿಡ್ಕೊಳ್ಳಿ.
ಸ್ವಾಮಿಗೆ
ನಾರಾಯಣ
ಅದು ಈಗ ಪ್ರಭಾವಳಿ ಕಾಣಬೇಕು ಬರುತ್ತಲ್ಲ ಅಂದ್ರೆ ಕೂತ್ಕೋಬೇಕೆಲ್ಲ ಮೇಲೆ ಕಾಣಬೇಕು.
ಕಾಣೋದಿಲ್ಲ, ಕೂತ್ಕೊಳ್ಬೇಕು ಮೇಡಮ್, ಕೂತ್ಕೊಳ್ಬೇಕು ಅಂತ.
2 ಇಂಚ್ ಸಣ್ಣ ಮಾಡಿಸಿದ್ರೆ.
2 ಇಂಚು ಡೌನ್ ಮಾಡಿಸ್ಕೊಳ್ಳಿ ಮೇಡಮ್.
ನಂತರ ಸಚಿವರು ಶ್ರೀ ಸೋಂದ ಸ್ವರ್ಣವಲ್ಲಿ ಮಹಾಸಂಸ್ಥಾನ ಮಠದ ಪರಮಪೂಜ್ಯ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀಮದ್ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿಯವರಿಗೆ ನಮಸ್ಕರಿಸಿ ಗೌರವ ಸನ್ಮಾನ ಸ್ವೀಕರಿಸಿ ಆಶೀರ್ವಾದ ಪಡೆದುಕೊಂಡರು. Nudisiri news desk, Honnavar.